ಪ್ರೀತಿಯ ಪ್ರತೀಕಾರ. ಒಂದು ಚಿಕ್ಕ ಊರಿನಲ್ಲಿ ಪ್ರಿಯಾ ಎಂಬ ಹದಿನೆಂಟು ವರ್ಷದ ಹುಡುಗಿ ಬದುಕುತ್ತಿದ್ದಳು. ಅವಳು ನಿರಪರಾಧಿ, ನಗುಮುಖದ ಕನಸುಗಳ ಲೋಕದಲ್ಲಿ ತೇಲುತ್ತಿದ್ದಳು. ಕಾಲೇಜಿನಲ್ಲಿ ಹೊಸ ಜೀವನ ಪ್ರಾರಂಭಿಸಿದ ಪ್ರಿಯಾ ಅಲ್ಲಿ ಆರವ್ ಎಂಬ ಹುಡುಗನನ್ನು ಭೇಟಿಯಾದಳು. ಆರವ್ ಸುಂದರ, ಆಕರ್ಷಕ ಮತ್ತು ಮಾತಿನಲ್ಲಿ ಮಯೂರನಂತೆ. ಅವನು ಪ್ರಿಯಾಳ ಮನಸ್ಸನ್ನು ಗೆದ್ದ. ದಿನಗಳು ಹೋದಂತೆ ಅವರ ಪ್ರೀತಿ ಆಳಗೊಂಡಿತು. Mobile chat, college lunch, bus ಪ್ರಯಾಣ ಎಲ್ಲೆಡೆ ಪ್ರೀತಿ ಹರಡಿತು. ಆದರೆ ಆರವ್ ನಿಜವಾಗಿಯೂ ಪ್ರೀತಿಸಿರಲಿಲ್ಲ. ಅವನಿಗೆ ಪ್ರೀತಿ ಆಟವಾಗಿತ್ತು. ಒಂದು ದಿನ ಆತ ಬೇರೆ ಹುಡುಗಿಯೊಂದಿಗೆ ನಗುತ್ತಾ ನಿಂತಿದ್ದ. ಪ್ರಿಯಾ ಅದನ್ನು ಕಂಡು ತತ್ತರಿಸಿದಳು. ಅವಳು ಕೇಳಿದಳು, ನೀನು ನನ್ನನ್ನು ಪ್ರೀತಿಸುವುದಿಲ್ವಾ ಎಂದು. ಅವನು ನಕ್ಕು ಹೇಳಿದ.
ನೀನು ತುಂಬಾ ಸೀರಿಯಸ್ ಆಗಿದ್ದೀಯಾ, ಇದು ಫನ್ ಅಷ್ಟೇ.
ಆ ಮಾತು ಅವಳ ಹೃದಯ ಚೂರು ಮೂರಾದಂತೆ ಆಯಿತು. ಅವಳು ಅಂದು ರಾತ್ರಿ ಮಳೆ ಸುರಿಯುತ್ತಿದ್ದಾಗ ಕೊಠಡಿಗೆ ಹೋಗಿದಳು. ಕಾಗದದ ಮೇಲೆ ಬರೆದಳು, ನನ್ನ ಪ್ರೀತಿಯನ್ನು ನೀನು ಹಾಸ್ಯ ಮಾಡಿದ್ದೆ. ನಾನು ಹೋಗುತ್ತಿದ್ದೇನೆ, ಆದರೆ ನನ್ನ ಆತ್ಮ ನಿನ್ನನ್ನು ಬಿಡೋದಿಲ್ಲ. ಬೆಳಗ್ಗೆ ಅವಳ ದೇಹ ಪಂಖದಿಂದ ನೇತಾಡುತ್ತಿತ್ತು. ಊರು ನಡುಗಿತು. ಯಾರಿಗೂ ತಿಳಿದಿರಲಿಲ್ಲ ಅವಳ ಆತ್ಮ ಶಾಂತಿಗೊಳಿಸಬೇಕೆಂದು. ದಿನಗಳು ಕಳೆದವು. ಆರವ್ ಹೊಸ ಜೀವನ ಪ್ರಾರಂಭಿಸಲು ಪ್ರಯತ್ನಿಸಿದ್ದ. ಆದರೆ ಪ್ರತಿ ರಾತ್ರಿ ಅವನ ಬಾತ್ರೂಮ್ನಲ್ಲಿ ವಿಚಿತ್ರ ಘಟನೆಗಳು ನಡೆಯುತ್ತಿದ್ದವು. ನೀರಿನ ಟ್ಯಾಪ್ ಸ್ವಯಂವಾಗಿ ತೆರೆದುಕೊಳ್ಳುತ್ತಿತ್ತು. ಅವನು ಕನ್ನಡಿ ಕಡೆ ನೋಡಿದಾಗ ಪ್ರಿಯಾಳ ಆತ್ಮದ ಕಪ್ಪು ಕಣ್ಣುಗಳು ಕಾಣಿಸಿದವು. ಅವಳ ಕೂದಲು ತೇವವಾಗಿ ಮುಖದ ಮೇಲೆ ಬಿದ್ದಿತ್ತು. ಕಣ್ಣೀರಿನ ಬದಲಿಗೆ ರಕ್ತದ ಹನಿಯು ಕೂಡ ಹರಿಯುತ್ತಿತ್ತು. ಅವಳು ನಗುತ್ತಾ ನುಡಿದಳು, ಈಗ ನಿನಗೂ ನೋವು ಅರಿತುಕೊಳ್ಳಲು ಸಮಯ ಬಂದಿದೆ. ಅವಳು ನಿಧಾನವಾಗಿ ಅವನ ಕಡೆ ಬಂದಳು. ಅವನ ಕಿವಿಯ ಬಳಿ ನುಡಿದಳು, ಪ್ರೀತಿಗೆ ಮೋಸ ಮಾಡಿದರೆ ಆತ್ಮವು ಕ್ಷಮಿಸುವುದಿಲ್ಲ. ಆರವ್ ಬಾಗಿಲು ಬಡಿದ.
ಕೂಗಿದ. ಕ್ಷಮಿಸು ಪ್ರಿಯಾ, ಆದರೆ ಬಾಗಿಲು ಮಾತ್ರ ತೆರೆದಿಲ್ಲ.
ನೀರು ಏಕಾಏಕಿ ಬಿಸಿಯಾಯಿತು. ಅವನ ಚರ್ಮ ಸುಡತೊಡಗಿತು. ಕನ್ನಡಿ ಪುಡಿಪುಡಿಯಾಯಿತು. ಅದರೊಳಗಿನಿಂದ ಪ್ರಿಯಾಳ ರಕ್ತಮಯ ಮುಖ ಹೊರಬಂದಿತು. ಅವಳು ಕಿರುಚುತ್ತಿದ್ದಳು, ನಿನ್ನ ಪ್ರೀತಿ ನನಗೆ ಸಾವು ಕೊಟ್ಟಿತು. ಈಗ ನಿನಗೂ ಅದೇ ಸಿಗುತ್ತದೆ. ಅವನ ಉಸಿರು ನಿಂತಿತು. ಅವನು ಬಾತ್ರೂಮಿನೊಳಗೆ ಬಿದ್ದ. ದಿನಗಳು ಕಳೆದವು. ಆರವ್ ಮತ್ತೆ ಹೊಸ ಜೀವನ ಪ್ರಾರಂಭಿಸಲು ಪ್ರಯತ್ನಿಸಿದ. ಆದರೆ ಪ್ರತಿ ರಾತ್ರಿ ಅವನ ಬಾತ್ರೂಮಿನಲ್ಲಿ ವಿಚಿತ್ರ ಘಟನೆಗಳು ನಡೆಯುತ್ತಿವೆ. ನೀರಿನ ಟ್ಯಾಪ್ ಸ್ವಯಂವಾಗಿ ಮತ್ತೆ ತೆರೆದುಕೊಳ್ಳುತ್ತಿತ್ತು. ಅವನ ಕನ್ನಡಿ ಮೇಲೆ ನೀರಿನ ಹನಿ ಬರೆಯುತ್ತಿತ್ತು, ನಾನು ಬಂದಿದ್ದೇನೆ. ಮೊದಲಿಗೆ ಅವನು ಅದನ್ನು ಕನಸು ಎಂದುಕೊಂಡ. ಆದರೆ ಒಂದು ರಾತ್ರಿ ಭಯಂಕರವಾದದ್ದನ್ನು ಸಂಭವಿಸಿತು. ಅವನು ಬಾತ್ರೂಮಿನಲ್ಲಿ ನಿಂತಿದ್ದಾಗ ಬಾಗಿಲು ಸ್ವತಃ ಲಾಕ್ ಆಯಿತು. ನೀರಿನ ಶಬ್ದದ ಜೊತೆಗೆ ತಂಪಾದ ಗಾಳಿ ಅವನನ್ನು ಸುತ್ತಿಕೊಂಡಿತು. ಕನ್ನಡಿ ಮೇಲೆ ರಕ್ತದಂತೆ ಪ್ರಿಯಾ ಎಂಬ ಹೆಸರು ಮೂಡಿತು. ಅವನ ಹೃದಯ ನಿಂತು ಹೋಗುವಷ್ಟರಲ್ಲಿ ಮಟ್ಟಿಗೆ ಬಡಿದಿತು. ಅವನು ಕೂಗಿದ, ಯಾರೋ ಇರುವರು. ಆರವ್ ಬಾತ್ರೂಮಿನೊಳಗೆ ಬಿದ್ದಿದ್ದನು. ಮುಖದ ಮೇಲೆ ಭಯದ ಗುರುತು ಇತ್ತು. ಕನ್ನಡಿ ಮೇಲೆ ಬರಹ, ಶಾಂತಿ ನನಗೆ ಸಿಕ್ಕಿಲ್ಲ. ಯಾರೂ ಆ ಮನೆಯಲ್ಲಿ ಉಳಿಯಲಿಲ್ಲ. ಆ ರಾತ್ರಿ ನಂತರ ಬಾತ್ರೂಮಿನೊಳಗಿಂದ ಗಾಳಿಯ ಶಬ್ದ, ಹುಡುಗಿಯ ನಗು ಕೇಳುತ್ತಿತ್ತು. ಕೆಲವರು ಹೇಳುತ್ತಾರೆ, ಪ್ರಿಯಾಳ ಆತ್ಮ ಇನ್ನೂ ಅಲ್ಲೇ ಅಲೆದಾಡುತ್ತಿತ್ತು. ಆಟವಾಡುವಂತೆ ಬಾಗಿಲು ಮುಚ್ಚಿ ಕನ್ನಡಿ ಮೇಲೆ ಹೆಸರು ಬರೆದು ಹೋಗುತ್ತದೆ. ಪ್ರತಿ ವರ್ಷ ಅವಳ ಮರಣ ದಿನ ಅದೇ ಬಾತ್ರೂಮಿನಲ್ಲಿ ನೀರು ಸ್ವಯಂವಾಗಿ ಹರಿಯುತ್ತದೆ. ಹುಡುಗಿಯ ಧ್ವನಿ ಕೂಡ ಕೇಳಿಬರುತ್ತದೆ, ನನ್ನ ಪ್ರೀತಿ ಅಪೂರ್ಣ, ಆದರೆ ಪ್ರತೀಕಾರ ಪೂರ್ಣವಾಗಿದೆ. ಮಳೆ ಸುರಿಯುವ ರಾತ್ರಿ.